Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಸಿಎಂ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವ ಪರಮೇಶ್ವರ್ ಅವರು ಹೇಳ್ತಾರೆ, ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ್ದು ಪ್ರೂವ್ ಆದ್ರೆ ಅವರನ್ನ ಶಿಕ್ಷಿಸುತ್ತೇವೆ ಅಂತ, ಕಾನೂನಿನ ಪ್ರಕಾರ ಅವರಿಗೆ ಶಿಕ್ಷೆ ಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಇಲ್ಲಿ ರಾದ್ಧಾಂತ ಮಾಡಿದ BJP ನಾಯಕರು ಮತ್ತು BJP ಗೆ ಮಾರಿಕೊಂಡ ಬಹುತೇಕ ಗೋಧಿ ಮೀಡಿಯಾಗಳಿಗೆ ಸಿಎಂ ಮತ್ತು ಹೋಮ್ ಮಿನಿಸ್ಟರ್ ಕೊಟ್ಟ ಭರವಸೆಯ ಮಾತುಗಳಿವು. ಓಕೆ, ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ, ಪಾಕ್ ಪರ ಘೋಷಣೆ ಕೂಗಿದ್ರೆ ಶಿಕ್ಷೆ ಕೊಡಬೇಡಿ ಅಂತ ಇಲ್ಲಿ ಯಾರೂ ಹೇಳಿಲ್ಲ. ಏನೇ ತಪ್ಪುಗಳಾದ್ರೂ ಇಲ್ಲಿ ಕಾನೂನು ತನ್ನ ಕ್ರಮ ಕೈಗೊಳ್ಳುವುದು ಸಹಜ. ಆದ್ರೆ ನಮ್ಮ ಪ್ರಶ್ನೆ ಏನಂದ್ರೆ, ಘೋಷಣೆ ಕೂಗಿದ್ದು ನಿಜವೇ ಆಗಿದ್ರೆ ಕ್ರಮ ಕೈಗೊಳ್ತೇವೆ ಎನ್ನುವ ಸರ್ಕಾರ ಘೋಷಣೆ ಕೂಗಿರೋದು ಸುಳ್ಳು ಅಂತ ಪ್ರೂವ್ ಆದ್ರೆ ಏನ್ ಮಾಡುತ್ತೆ ಅಂತ. ಈ ಬಗ್ಗೆ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಎಫ್ ಎಸ್ ಎಲ್ಗೆ ಕಳಿಸಿದ್ದೇವೆ, ವರದಿ ಬಂದ ನಂತರ ಕ್ರಮ ಅಂತ ಸರ್ಕಾರ ಹೇಳಿದೆ. ಒಂದು ವೇಳೆ ಎಫ್ ಎಸ್ ಎಲ್ ವರದಿಯಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಕೂಗಿಲ್ಲ ಎಂಬ ಸತ್ಯ ಸಂಗತಿ ಹೊರಬಂದ್ರೆ ಸರ್ಕಾರ ಏನ್ ಮಾಡುತ್ತೆ ಅಂತಾನೂ ಹೇಳ್ಬೇಕಲ್ಲ. ನ್ಯಾಯ ಅಂದ್ಮೇಲೆ ಸುಳ್ಳು ಆರೋಪ ಮಾಡಿದವರ ಮೇಲೂ ಕ್ರಮ ತೆಗೆದುಕೊಳ್ಬೇಕಲ್ಲ. ಸುಳ್ಳು ಆರೋಪ ಮಾಡಿ ಒಂದು ವರ್ಗದ ಜನರನ್ನ ಕಟಕಟೆಯಲ್ಲಿ ನಿಲ್ಲಿಸಿ ಶಾಂತಿ ಭಂಗ ಮಾಡಲು ಪ್ರಯತ್ನಿಸಿದವರ ಮೇಲೂ ಕ್ರಮಗಳು ಆಗ್ಬೇಕಲ್ಲ. ಇಲ್ಲಾಂದ್ರೆ ನ್ಯಾಯ ಎಲ್ಲಿರುತ್ತೆ? ಹಾಗಿದ್ಮೇಲೆ ಸರ್ಕಾರ ಯಾಕೆ ಈ ಬಗ್ಗೆ ಮೌನವಾಗಿದೆ? ಸುಳ್ಳು ಆರೋಪ ಹೊರಿಸಿದ್ದರೆ ಅವರ ಮೇಲೂ ಕ್ರಮ ತೆಗೆದುಕೊಳ್ತೇವೆ ಅಂತ ಸರ್ಕಾರ ಯಾಕೆ ಹೇಳ್ತಾ ಇಲ್ಲ? ಒಂದು ವೇಳೆ ಘೋಷಣೆ ಕೂಗಿದ್ದು ನಿಜವೇ ಆಗಿದ್ರೆ ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳುವ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಒಂದು ವೇಳೆ ಈ ಆರೋಪ ಸುಳ್ಳಾಗಿದ್ದರೆ ಆರೋಪ ಹೊರಿಸಿದವರ ಮೇಲೂ ಕಠಿಣ ಕ್ರಮ ತೆಗೆದುಕೊಳ್ತೇವೆ ಅಂತಾನು ಹೇಳ್ಬೇಕಿತ್ತಲ್ಲ, ಮತ್ತ್ಯಾಕೆ ಹೇಳಿಲ್ಲ? ಇವರಿಗೆ ಯಾರ ಭಯ ಇದೆ? ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ನಾಸಿರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ ಅಂತ BJP ಮತ್ತು ಸಂಘ ಪರಿವಾರಕ್ಕೆ ಮಾರಿಕೊಂಡ ಮಾಧ್ಯಮಗಳು ಕತೆ ಕಟ್ಟಿರೋದು ಎಲ್ರಿಗೂ ಗೊತ್ತಿದೆ. ನಾಸೀರ್ ಸಾರ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದನ್ನ ಈ ಗೋಧಿ ಮೀಡಿಯಾಗಳು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಅಂತ ತಿರುಚಿ ಪ್ರಸಾರ ಮಾಡಿತ್ತು. ಮೊನ್ನೆ ಕತೆ ಕಟ್ಟಿದ್ದ ಮಾಧ್ಯಮಗಳು ನಿನ್ನೆ ಸ್ವಲ್ಪ ಪ್ಲೇಟ್ ಚೇಂಜ್ ಮಾಡಿತ್ತು. ಇವತ್ತು ನೋಡಿದ್ರೆ ಮಾಧ್ಯಮಗಳು ಮೌನಕ್ಕೆ ಜಾರಿವೆ. ಯಾಕಂದ್ರೆ ಅವರ ಪಿತೂರಿ ವರ್ಕೌಟ್ ಆಗಿದೆ, ಅವರ ಅಜೆಂಡಾ ಪೂರ್ತಿಯಾಗಿದೆ. ಸುಳ್ಳಾರೋಪ ಮಾಡಿ ಆಯಿತು, ಅದು ಪ್ರಚಾರವೂ ಪಡೆಯಿತು, ಅವರಿಗೆ ಅಷ್ಟೇ ಬೇಕಾಗಿತ್ತು. ಆದರೆ ಸರ್ಕಾರ ಈ ಬಗ್ಗೆ ಗಂಭೀರವಾಗಬೇಕಲ್ಲ, ಸುಳ್ಳಾರೋಪಗಳ ಬಗ್ಗೆಯೂ ಗಮನ ಕೊಡಬೇಕಲ್ಲ. ಸುಳ್ಳು ಸುದ್ದಿಗಳ ಪತ್ತೆಗೆ ಬಜೆಟ್ನಲ್ಲಿ ಅದೇನೋ ಘೋಷಣೆ ಮಾಡಿದ್ರಲ್ಲ, ಆ ಘೋಷಣೆಯನ್ನ ಈ ಪ್ರಕರಣದಿಂದಲೇ ನಿಮಗೆ ಜಾರಿ ಮಾಡೋಕೆ ಆಗಲ್ವಾ? ಇದಕ್ಕಿಂತ ದೊಡ್ಡ ಸುಳ್ಳು ಇನ್ನೇನಾದ್ರೂ ಇದೆಯಾ?
ಈ ಸುಳ್ಳು ಸುದ್ದಿಯ ಬಗ್ಗೆ ನಿಮ್ಗೆ ಗಮನ ಇಲ್ಲ, ಈ ಬಗ್ಗೆ ಯಾವುದೇ ಆತಂಕ ಇಲ್ಲ ಅಂದ್ರೆ ನೀವು ಮತ್ಯಾವ ಸುಳ್ಳು ಸುದ್ದಿಗಳ ಮೇಲೆ ಕ್ರಮ ತೆಗೆದುಕೊಳ್ತೀರಿ ಹೇಳಿ? ವಿಧಾನಸೌಧದಲ್ಲಿ ನಾಸೀರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಕೂಗಿದ್ದಾರೆ ಎಂಬ ಆರೋಪದ ಬಗ್ಗೆ ರಾಜ್ಯ ಸರ್ಕಾರ ನಡೆದುಕೊಳ್ತಿರುವ ರೀತಿ ನಿಜಕ್ಕೂ ಸರಿಯಿಲ್ಲ. ಇಲ್ಲಿ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿದ್ದೇ ಸರ್ಕಾರದ ಮೊದಲ ತಪ್ಪು. ಸುಮೋಟೋ ಕೇಸ್ ದಾಖಲಿಸಿದ್ರಿಂದ ಪಾಕ್ ಪರ ಘೋಷಣೆ ಕೂಗಿದ್ದು ಸತ್ಯ ಎಂಬಂತೆ ಬಿಂಬಿತವಾಗಿದೆ. ಮಾಧ್ಯಮಗಳು ಸುಳ್ಳಾರೋಪಗಳು ಮಾಡಿದ್ರೆ ಸರ್ಕಾರ ಸುಮೋಟೋ ಕೇಸ್ ದಾಖಲಿಸುತ್ತೆ ಅಂದ್ರೆ ಈ ಸರ್ಕಾರ ಏನು ಗೋಧಿ ಮೀಡಿಯಾಗಳ ಅನತಿಯಂತೆ ನಡೀತಿದೆಯಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಕಲ್ಲಡ್ಕ ಭಟ್ರು ಹೆಣ್ಮಕ್ಕಳನ್ನ ಅಪಮಾನ ಮಾಡಿದ್ರು ನೀವು ಸುಮೋಟೋ ಕೇಸ್ ದಾಖಲಿಸಿಲ್ಲ. ಆದ್ರೆ ಸುಳ್ಳಾರೋಪ ಮಾಡುವ ಚಾನೆಲ್ಗಳ ವರದಿ ನಂಬಿ ನೀವು ಸುಮೋಟೋ ಕೇಸ್ ದಾಖಲಿಸ್ತೀರಿ. ಯಾಕೆ ಇಷ್ಟೊಂದು ಆತರ ಮಾಡಬೇಕಾಗಿತ್ತು? ಬೇಕಿದ್ರೆ ಪೊಲೀಸರು ಮಾಧ್ಯಮಗಳಿಗೆ ನೋಟಿಸು ಕೊಟ್ಟು ರಾ ಫೂಟೇಜ್ ತೆಗೆದುಕೊಂಡು ಸತ್ಯಾಸತ್ಯತೆ ಏನು ಅಂತ ಪರಿಶೀಲನೆ ಮಾಡಿ ನಂತರ ಕ್ರಮ ತೆಗೆದುಕೊಳ್ಬಹುದಿತ್ತು. ಅದು ಬಿಟ್ಟು ಪಾಕ್ ಪರ ಘೋಷಣೆ ಕೂಗಲಾಗಿದೆ ಎಂಬ ಸುಳ್ಳು ಸುದ್ದಿಯನ್ನ ನಂಬಿ ಅಪರಿಚಿತರ ಮೇಲೆ FIR ದಾಖಲಿಸಿದ್ದು ಸರಿಯಾದ ನಡೆಯೇ ಅಲ್ಲ. ಇಲ್ಲಿ ನಿಜವಾಗಿಯೂ ಸುಳ್ಳು ಸುದ್ದಿ ಹರಡಿದ ಮಾಧ್ಯಮಗಳ ಮೇಲೆ ಪೊಲೀಸರು ಕೇಸ್ ದಾಖಲಿಸಬೇಕಾಗಿತ್ತು. ಅದು ಬಿಟ್ಟು ಮಾಧ್ಯಮಗಳ ಸುಳ್ಳನ್ನ ನಂಬಿ ಯಾರ್ಯಾರ ಮೇಲೂ ಕೇಸ್ ದಾಖಲಿಸುವುದಲ್ಲ. ನೋಡಿ, Congress ಸರ್ಕಾರಕ್ಕೆ ನೇರವಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ Congress ಸರ್ಕಾರ ಸೇಫ್ ಗೇಮ್ ಆಡೋದನ್ನ ಬಿಟ್ಟು ಬಿಡಬೇಕು. ಸರ್ಕಾರ ನ್ಯಾಯದ ಜೊತೆ ನಿಲ್ಬೇಕು, ಸತ್ಯದ ಜೊತೆ ನಿಲ್ಬೇಕು, ಸುಳ್ಳಾರೋಪ ವಿರುದ್ಧದ ಕ್ರಮ ತೆಗೆದುಕೊಳ್ಳುವ ಧೈರ್ಯ ತೋರಿಸ್ಬೇಕು, ಈ ಸಮಾಜಘಾತಕರನ್ನ ಮಟ್ಟ ಹಾಕುವ ಗಟ್ಸ್ ತೋರಿಸ್ಬೇಕು. ಅದು ಬಿಟ್ಟು ಹಾಗೆ ಹೀಗೆ ಹೌದ ಬಸವ ಅಲ್ವ ಬಸವ ಅಂತ ಹಿಂಜರಿಕೆ ತೋರಿಸ್ತಾ ಹೋದ್ರೆ ಇಲ್ಲಿ ಫೇಕ್ ಸುದ್ದಿಗಳು ಕೊನೆಯಾಗಲ್ಲ, ಸುಳ್ಳಾರೋಪಗಳು ನಿಲ್ಲಲ್ಲ. ಯಾಕಂದ್ರೆ ಈ ಫೇಕ್ ನ್ಯೂಸ್ಗಳು, ಸುಳ್ಳು ಆರೋಪಗಳು BJP ಮತ್ತು ಸಂಘ ಪರಿವಾರದ ಅಜೆಂಡಾಗಳಾಗಿವೆ. ಅದು ಅವರ ರಾಜಕಾರಣಕ್ಕೆ ಬಳಸುವ ಅಸ್ತ್ರಗಳಾಗಿವೆ, ವಿರೋಧಿಗಳನ್ನ ಕಟ್ಟಿ ಹಾಕುವ ತಂತ್ರಗಳಾಗಿವೆ. ಇದನ್ನೆಲ್ಲ Congress ಪಕ್ಷ ರಾಜಕೀಯವಾಗಿ ಎದುರಿಸಬೇಕು, ಸೈದ್ಧಾಂತಿಕವಾಗಿಯೇ ಮುಖಾಮುಖಿಯಾಗಬೇಕು. Congress ಸರ್ಕಾರ ಕಾನೂನು ಕ್ರಮಗಳ ಮೂಲಕವೇ ಇಂತಹವರನ್ನ ಕಟ್ಟಿ ಹಾಕಬೇಕು. ಈ ಬಗ್ಗೆ Congress ಸರ್ಕಾರಕ್ಕೆ ಜಾಗೃತಿ ಇಲ್ಲ ಅಂತಂದ್ರೆ ನೀವು BJP ಯ ಸಾರಥಿ ಅಮಿತ್ ಶಾ ಅವರು ಹಿಂದೊಮ್ಮೆ ಸಭೆಯಲ್ಲಿ ಹೇಳಿದ ಮಾತನ್ನ ನೆನಪು ಮಾಡಿಕೊಳ್ಳಿ. ನಮಗೆ ಬೇಕಾದ ಯಾವುದೇ ಸಂದೇಶವನ್ನ ಸ್ಪ್ರೆಡ್ ಮಾಡಲು ಅಂದ್ರೆ ಹರಡಲು ನಾವು ಶಕ್ತರಿದ್ದೇವೆ ಅಂತ. ಅದು ಸತ್ಯದಿಂದ ಕೂಡಿರ್ಲಿ, ಸುಳ್ಳಿನಿಂದ ಕೂಡಿರ್ಲಿ, ನಮಗೆ ಬೇಕಾದ ಸಂದೇಶವನ್ನ ನಾವು ಹರಡುತ್ತೇವೆ ಅಂದಿದ್ರು. ಇದರಲ್ಲೇ ನಮಗೆ ಅವರ ಷಡ್ಯಂತ್ರಗಳನ್ನ ಅರ್ಥ ಮಾಡಿಕೊಳ್ಬಹುದು. ಅಮಿತ್ ಶಾ ಅವರು ಏನ್ ಹೇಳಿದ್ದರೋ ಅದು ನಿಜಕ್ಕೂ ಸತ್ಯ. BJP ಮತ್ತು ಅವರು ಸಾಕಿರುವ ಮಾಧ್ಯಮಗಳು ಇದೇ ಕೆಲಸವನ್ನ ಮಾಡ್ತಾ ಬಂದಿದೆ. ಅವರಿಗೆ ಏನ್ ಬೇಕೋ ಅದನ್ನು ಅವರು ದೊಡ್ಡ ಧ್ವನಿಯಲ್ಲಿ ಹೇಳ್ತಾರೆ, ಅದು ಸುಳ್ಳಿನಿಂದ ಕೂಡಿದ್ದರೂ ಸಹ. ಅದಕ್ಕೆ ತಾಜಾ ಉದಾಹರಣೆ ಮೊನ್ನೆ ವಿಧಾನಸೌಧದಲ್ಲಿ ನಡೆದ ಘಟನೆ. ಅಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಕೂಗದಿದ್ರು ಆ ಸುಳ್ಳನ್ನ ಅವರು ಹರಡಿದ್ರು. ಇದೊಂದೇ ಅಲ್ಲ, ಇಂತಹ ಹತ್ತಾರು ಸುಳ್ಳಾರೋಪಗಳನ್ನು ಅವರು ದೇಶದೆಲ್ಲೆಡೆ ಹರಡಿದ್ದಾರೆ. ಕೇವಲ ನಾಸೀರ್ ಹುಸೇನ್ ಪ್ರಕರಣ ಒಂದೇ ಅಲ್ಲ, ದೇಶದ ಮೂಲೆ ಮೂಲೆಯಲ್ಲೂ ಅವರು ಇಂತಹದ್ದೇ ಸುಳ್ಳಿನ ಸಂದೇಶಗಳನ್ನ ದಾಟಿಸಿದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾರೆ ಅಂತ ಈ ದೇಶದ ಸುದ್ದಿ ಮಾಧ್ಯಮಗಳಲ್ಲಿ ತಿಂಗಳಿಗೆ ಒಂದಾದರೂ ಪ್ರಚಾರ ನಡೀತಾನೆ ಇರ್ತದೆ. ಅದು ಕೇವಲ ಮುಸ್ಲಿಮರಿಗೆ ಮಾತ್ರ ಸೀಮಿತವಾಗಿಲ್ಲ. Congress ಸಿಗರು ಪಾಕ್ ಪರ ಘೋಷಣೆ ಕೂಗಿದ್ರು ಅಂತಾನೋ, ಟಿ ಎಂ ಸಿ ಅವರು, ಎಸ್ ಪಿ ಪಕ್ಷದವರು, ಆಪ್ನವರು, ಕಮ್ಯುನಿಸ್ಟ್ನವರು, ಹೀಗೆ ಎಲ್ಲ ವಿರೋಧಿಗಳ ವಿರುದ್ಧವೂ BJP ಸುಳ್ಳಾರೋಪಗಳನ್ನು ಹೊರಿಸಿದ್ದಾರೆ. ಇಲ್ಲಿ ಮುಸ್ಲಿಮರು ಮತ್ತು ವಿರೋಧ ಪಕ್ಷಕ್ಕೆ ಸೇರಿದವರು ಯಾರ ಹೆಸರೇಳಿ ಜಿಂದಾಬಾದ್ ಘೋಷಣೆ ಕೂಗಿದ್ರು ಈ ದುಷ್ಟಕೂಟಕ್ಕೆ ಅದು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ತರವೇ ಕೇಳಿಸುತ್ತೆ. ವಿಧಾನಸೌಧದಲ್ಲಿ ನಾಸೀರ್ ಸಾರ್ ಜಿಂದಾಬಾದ್ ಘೋಷಣೆ ಕೂಗಿರೋದು, ಉಜ್ಜಯಿನಿಯಲ್ಲಿ ಕಾಜಿ ಸಾಬ್ ಜಿಂದಾಬಾದ್ ಘೋಷಣೆ, ಜಾರ್ಖಂಡ್ನ ಶಾಕೀರ್ ಸಾಬ್ ಜಿಂದಾಬಾದ್ ಘೋಷಣೆ, ಗುಜರಾತಿನ ರಾಧುಬಾಯ್ ಜಿಂದಾಬಾದ್ ಘೋಷಣೆ, ಜೈಪುರದ ಓಐಸಿ ಸಾಬ್ ಘೋಷಣೆ, ಉತ್ತರ ಪ್ರದೇಶದ ಆಕಿಫ್ ಬಾಯ್ ಜಿಂದಾಬಾದ್ ಘೋಷಣೆ, ಬೆಂಗಾಲ್ ಮತ್ತು ಯುಪಿಯ ಹಾಜಿ ಸಾಬ್ ಘೋಷಣೆ, ಇನ್ನು ಬೆಳಗಾವಿಯ ಆಸಿಫ್ ಸೇಠ್ ಜಿಂದಾಬಾದ್ ಘೋಷಣೆ, ಹೀಗೆ ಹತ್ತಾರು ವ್ಯಕ್ತಿಗಳ ಪರವಾಗಿ ಕೂಗಿರೋ ಘೋಷಣೆಗಳನ್ನ ಪಾಕ್ ಪರ ಘೋಷಣೆ ಎಂದು ತಿರುಚಿ ಅಪಪ್ರಚಾರ ಮಾಡಿದ್ದಾರೆ. ಮೊದಲಿಗೆ ಇವರು ಸಾಕಿಕೊಂಡಿರುವ ಮಾಧ್ಯಮದ ಮಂದಿ ಪಾಕಿಸ್ತಾನ ಪರ ಘೋಷಣೆ ಕೂಗಲಾಗಿದೆ ಎಂದು ಸುದ್ದಿಯೋ ಟ್ವೀಟೋ ಮಾಡ್ತಾರೆ. ತಕ್ಷಣವೇ BJP ರಂಗಕ್ಕೆ ಎಂಟ್ರಿ ಆಗತ್ತೆ, ಹಂಗಾಮ ಮಾಡ್ತಾರೆ. ಅದರಲ್ಲೇ ರಾಜಕೀಯ ಮಾಡಿ ಎಷ್ಟು ಲಾಭ ಪಡೀಬೇಕು ಅಷ್ಟು ಲಾಭ ಪಡೆದುಕೊಳ್ತಾರೆ. ಜೆ ಎನ್ ಯುನಲ್ಲಿ ಕನ್ನಯ್ಯ ಕುಮಾರ್ ವಿರುದ್ಧವೂ ಇದೇ ಅಪಪ್ರಚಾರ ಮಾಡಲಾಗಿತ್ತು. ಆದರೆ ಎಲ್ಲ ಪ್ರಕರಣಗಳು ಕೂಡ ಸುಳ್ಳು ಅಂತ ಪ್ರೂವ್ ಆಗಿದೆ. ಪಾಕ್ ಪರ ಘೋಷಣೆ ಕೂಗಿರೋ ಒಂದೇ ಒಂದು ಕೇಸ್ ಕೂಡ ಇಲ್ಲಿ ಸಾಬೀತಾಗಿಲ್ಲ. ಹಾಗಂತ ಕೇಸ್ ಬಿದ್ದು ಹೋದ್ರೆ BJP ಗೆ ಏನು ಕೂಡ ನಷ್ಟ ಇಲ್ಲ. ಯಾಕಂದ್ರೆ ಅಷ್ಟರಲ್ಲಿ ಇವರ ಅಜೆಂಡಾ ಎಲ್ಲ ಪೂರ್ತಿಯಾಗತ್ತೆ. ಸುಳ್ಳೋ ಸತ್ಯವೋ ಅಮಿತ್ ಶಾ ಅವರು ಹೇಳಿದಂತೆ ಇವರಿಗೆ ಸ್ಪ್ರೆಡ್ ಮಾಡಿದ್ರಾಯ್ತು, ಇವರಿಗೆ ಅಷ್ಟೇ ಬೇಕಾಗಿರೋದು. ಇದು ಅವರ ವ್ಯವಸ್ಥಿತವಾದ ಪಿತೂರಿ. ತಮ್ಮ ಅಜೆಂಡಾ ಪ್ರಕಾರ ಅವರು ಈ ಪಿತೂರಿ ಮಾಡ್ತಾನೆ ಇರ್ತಾರೆ. ರಾಜಕೀಯ ಲಾಭಕ್ಕೋಸ್ಕರವೇ ಅವರು ಈ ಪಿತೂರಿ ಮಾಡೋದು ನಮಗೆಲ್ಲ ಗೊತ್ತೇ ಇದೆ. ಇದರಿಂದ BJP ಗೆ ರಾಜಕೀಯ ಲಾಭ ಇದೆ. ಗೋಧಿ ಮೀಡಿಯಾಗಳಿಗೆ ಅವರ ತಿಂಗಳ ಬಕ್ಷಿಸು ಕೂಡ ಸಿಗ್ಬಹುದು. ಆದರೆ ಇಂತಹ ಅಪಪ್ರಚಾರಗಳಿಂದ ಸಮಾಜಕ್ಕೆ ಹಾನಿಯಾಗತ್ತೆ. ಈ ಸುಳ್ಳು ಸುದ್ದಿಗಳಿಂದ ಗಲಭೆಗಳು ನಡೀಬಹುದು. ಅದರಿಂದ ಸಮಾಜ ವಿಭಜನೆ ಕೂಡ ಆಗತ್ತೆ. ಇದನ್ನೆಲ್ಲ ತಡಿಬೇಕಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಸುಳ್ಳು ಸುದ್ದಿಗಳ ವಿರುದ್ಧ, ಸುಳ್ಳು ಆರೋಪಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ಧೈರ್ಯ ತೋರಿಸ್ಬೇಕು. ಈ ದುಷ್ಟಕೂಟವನ್ನ ಮುಲಾಜಿಲ್ಲದೆ ಮಟ್ಟ ಹಾಕ್ಬೇಕು. ಆದ್ರೆ ಏನ್ ಮಾಡೋದು, ಆ ಧೈರ್ಯ, ದಮ್ಮು, ತಾಕತ್ತು ಈ ಸರ್ಕಾರಕ್ಕೆ ಇದ್ದಂತಿಲ್ಲ. ಇವರದು ಬರೀ ನಾಲ್ಕು ಡೈಲಾಗ್ ಹೊಡೆದು ಸುಮ್ಮನಾಗುವ ಸರ್ಕಾರ. ಇದು ಇವತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.